ನಾಮ್ ಹೆಂಗ್ ಮಾಡ್ತಾರೆ? ಅದೇ ಅದೇ ವ್ಯಕ್ತಿ ಕಡೆಯಿಂದ ಅವನಿಗೆ FIR ಬರ್ಸ್ಕೊಳಿಕ್ಕೆ ಅವನ ಕಡೆ ಸ್ಟೇಟ್ಮೆಂಟ್ ತಗೊಂಡು ಆ FIR ಮಾಡ್ಕೇರಿ ಕಳಿಸ್ಬಿಟ್ಟಾರ. ಎರಡನೇ ಕಾಪಿ ನಾ ತಗೊಳ್ಳೋದಿಲ್ಲ, ನಾನು ಈಗ ಬರೆದು ಕೊಡ್ತೀನಿ. ನಾ ಬರೆದು ಕೊಡ್ರಿ, ನಾನು ಇನ್ವೆಸ್ಟಿಗೇಷನ್ ಮಾಡ್ಕೇರ್ನಿ FIR ಒಳಗೆ ಅವ್ರು ಯಾರು ಅವ್ರು ಮಾಡ್ಯಾರ ಅಂಬುದನ್ನ ಹಿಡಿದು ಕೊಟ್ಟಾಳ FIR ಕಳಿಸ್ತೀನಿ, ಇಲ್ಲಿ ಇಲ್ಲ ಅಂತೇಳಿ ಬರೆದು ಕೊಟ್ಟೆವು ಇಷ್ಟೇ.
ಹೌದು ಮಲ್ಲ.
ನಿಮ್ಗೆ ಯಾರು ಫೋನ್ ಹಚ್ಚಾರ ಸರ್?
ನನಗೆ ಬಿರಾದರ್ ಹನುಮಂತ ಸರ್. ಇವು ಇಂಡಿಯವರು DR ಏನು ಇಂಡಿ ಇಲಾಖೆ ನಮ್ಮ ತಮ್ಮ ಮಾಡಿದ್ರು ಶೇಖು.
ತಮ್ಗೆ ಏನು ಅನಿಸ್ತವ್ರಿ, ಅವ್ರು ಆತ್ಮಹತ್ಯೆ ಮಾಡ್ಕೊಂಡಾರೋ ಏನು ಮೋಸ ಆಗ್ಯದ?
ಇಲ್ರಿ, ಅದೇನೋ ಸೂಸೈಡ್ ಮಾಡ್ಕೊಂಡಾನ ಅಂತೇಳಿ ಸುದ್ದಿ ಬಂದೈತಿ ಅಣ್ಣ, ಮೊಬೈಲ್ದಾಗ ಬಂದೈತಿ, ಅದನ್ನು ಕೇಳು ಅಂತೇಳಿ ನಾನು ಅವನ ಕಡೆ ಬಂದಾಳ. ನನ್ನ ಹಳೆಯ ಬೆಂಗಳೂರಿನಾಗ ಇರ್ತ ಅವ. ಒಂದು ತಿಂಗಳ ಒಂದು 20 ದಿವಸ ಆಯ್ತು ಅಲ್ಲಿಂದ ಬಿಟ್ಟು ಕೇರಿ ಅವನ ಬಳಿ ಇದ್ರಿ ಅವರು. ನಮ್ಮ ಮಗಳ ಅಂದ್ರೆ ಅಣ್ಣನ ಮಗಳು, ಶಿವಣ್ಣನ ಮಗಳಿದ್ರು. ಆ ಅಕ್ಕಿಗೆ ಇಟ್ಕೊಂಡು ಅಲ್ಲೇ ಅವರು ಅವ್ನಿಗೆ ಊಟದ ವ್ಯವಸ್ಥೆ, ನಾಯಿ ವ್ಯವಸ್ಥೆ ಮಾಡ್ಕೋತಿದ್ರು. ಈಗ ನಾಯಿ ಅದನ್ನು ನಮ್ಮ ಅಕ್ಕ ಆಗ್ತಾಳೆ, ನಮ್ಮ ಶಿವನ ವೈನಿ ರೀ. ಅಲ್ಲಿ ಬಿಟ್ಟು ಕೇರ್ನೆ ಮಗಳಿಗೆ ಬಿಟ್ಟು ನಮ್ಮಲ್ಲಿ ಬಂದು ಆಮೇಲೆ ಆ ಊರಿಗೆ ಹೋದ್ರಿ. ಯಪ್ಪ ಒಂದೊಂದು 20 ದಿವ್ಸನಾಗ ಬರ್ತೀನಂತ ಇಷ್ಟು ಹೇಳಿ ಹೋದವ, ತಿರುಗಿ ಹೋಗೇ ಬಿಟ್ಟು ಅವ್ನ ಜಾತ್ರೆ ಮಾಡ್ಲಕತ್ತಾನ.
ತಮಗೇನು ಅನಿಸ್ತಾವ್ರಿ, ಆತ್ಮಹತ್ಯೆ ಮಾಡ್ಕೊಳ್ಳಂತ ಅವ್ರಿಗೆ?
ನಿಮ್ಗೆ ಅಲ್ಲಿ ಮೈಸೂರು
ಆತ್ಮಹತ್ಯೆ ಸತ್ಯ ಅಂಬ ಎಂದೂ ಅವ ಮಾಡ್ಕೊಳ್ಳೋ ವ್ಯಕ್ತಿ ಇಲ್ಲ ಜನ್ಮದಾಗ, ಮಾಡ್ಕೊಳ್ಳೋ ವ್ಯಕ್ತಿ ಅಲ್ಲೇ ಅಲ್ರಿ ಅವನು. ಇದು ಮೋಸ ಆಗೈತೆ ಅಂತೇಳಿ ಅವರು ಅಲ್ಲಿ ಅನುಭಾಸ ಏನಂತಾರ ಅಲ್ಲಿ ಅನುಮಾನಾಸ್ಪದಕ ಸಾವು ಅಂತೇಳಿ ಅಲ್ಲಿ ಇದು ಮಾಡ್ಯಾರ, ಸ್ಟೇಟ್ಮೆಂಟ್ ಮಾಡ್ಯಾರ್ರಿ. ಅದು 271C ಏನೋ ಏನೋ ಐತದ ಅವ್ರು ಕಾಲಮ್ ಹಾಕ್ಯಾರ ಅದನ್ನ ರೀ. ಅಂದ್ರೆ ಅವನ ಅವನ ಗೆಳೆಯರಿಂದ ಅವು ನಾಪತ್ತೆ, ಗೆಳೆಯ ನಾಪತ್ತೆ ಅಂತೇಳಿ ಐತ್ರಿ ಸರ್.
ಹಾಂ, ಒಬ್ರು ನಾಪತ್ತೆ ಆಗ್ಯಾರ.
ಅದು ನಾಪತ್ತೆ ಅಂತೇಳಿ ಮಲ್ಲನಗೌಡ ಪಾಟೀಲ್ ಅಂತೇಳಿ ನಾಪತ್ತೆ ಐತ್ರಿ ಅದ್ರಿ.
ಪಾಟೀಲ್. ಹ್ಞೂ
ಅದಕ್ಕೆ ಅವ್ರು ತನಿಖೆ ಮಾಡ್ತೀವಿ ನಾವು, ಇದನ್ನು ಸ್ಟೇಟ್ಮೆಂಟ್ ಏನೈತಿ ನೀವು ಬರೆದು ಕೊಡ್ರಿ, ನಾವು ಅದನ್ನು ಎಲ್ಲಿ ಐತಿ ನಾವು ನನ್ನ ತನಿಖೆ ಮಾಡೋ ನನ್ನ ಜವಾಬ್ದಾರಿ, ಅದು ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂತೇಳಿ ಮೇಡಮ್ ಅವ್ರು ಹೇಳಿದ್ರು.
ಅಲ್ಲ, ಈಗ ಅವರು ಅವ ಮಾಡಿದವ ಇವ್ರ ಜೋಡಿನ ಇದ್ನನ್ರಿ
ಹಾಂ, ಅವರು ಇಲ್ಲ, ಅವು ಬೆಳಗು ಮುಂಜಾನೆ ಫೋನ್ ಮಾಡ್ಯಾರ ಏನು ಮಾಡ್ಯಾರ ಅವ್ರಿಗೆ ಗೊತ್ತಿಲ್ಲ.
ರಾತ್ರಿ?
ಅವ ಟಿ ನರಸೀಪುರದಾಗ ಅವ್ನ ಪ್ಲೇಸ್ ವರ್ಕಿಂಗ್ ಮಾಡೋದು ಕಾಂತಂದು.
ಯಾರ್ದು? ಅವಂದು ಮಲ್ಲನಗೌಡ ಪಾಟೀಲ್ಂದು.
ಇಲ್ಲ ಇಲ್ಲ ಇಲ್ಲ, ಅವ ಎಲ್ಲೇ ಹೋದ ನಂಬುದು ಅವ ಕಾಂತಗೂ ಗೊತ್ತ, ನಮ್ಮ ಮಗನಿಗೆ ಗೊತ್ತ ಅವ ಎಲ್ಲೇ ಹೋದ ನಂಬುದು.
ಅವ ಯಾರ?
ಅವ ನಾವು ಮುಖ ನೋಡಿಲ್ಲ ಡಿಪಾರ್ಟ್ಮೆಂಟ್ ಒಳಗಿಂದ.
ಅಲ್ಲ, ಇಬ್ರು ಕೂಡ ಬುಕ್ಕಿಂಗ್,
ಅವನು ಎಷ್ಟು ದೋಸ್ತು, ಅವ್ನು ಎಷ್ಟು ದೋಸ್ತುಗಳದಾರೆಲ್ಲ ನನ್ನ ಪರಿಚಯ ಅದಾರ ರೀ.
ಹೋಟೆಲ್ ಬುಕ್ ಇಬ್ರು ಮಾಡ್ಯಾರನ
ಅವನ ಹೆಸ್ರ ಮೇಲೆ ಮಾಡ್ಯಾನ, ನಮ್ಮ ಕಾಂತು ಗೂಗಲ್ ಪೇ ಮಾಡ್ಯಾನ.
ಅದಕ್ಕ.
ಹಾಂ, ಅದಕ್ಕೆ ಅವ್ರು ಅಲ್ಲಿ ಹೆಸರು ಬರ್ಸಿದ್ದು ಬೇರೆ, ಅವಂದು ಆಧಾರ್ ಕಾರ್ಡ್ ಒಳಗೆ ಬೇರೆ ಹೆಸರು.
ಹಾ, ಯಾರ್ದು?
ಅವ ಮಲ್ಲನಗೌಡ ಪಾಟೀಲ್ ಅಂದ್ರಿ.
ಮಲ್ಲನ ಪಾಟೀಲ್. ಹಾ,
ಅವ ರಾತ್ರಿನೇ ಓಡ್ ಹೋಗ್ಯಾನ 1-2ಕ್ಕೆ ರೀ.
ಅಲ್ಲ, ಕಂಪ್ಲೇಂಟ್ ಯಾರು ಕೊಟ್ರು?
ಕಂಪ್ಲೇಂಟ್ ಅವ ನಮ್ಮ ಅವ 5-6 ವರ್ಷ ಅವನು ಕಾಂತನ್ ಕೂಡ ಇರೋವ ದೋಸ್ತ ಮನು ಅಂತೇಳಿ, ಮನು ಮನು ಅಂತೇಳಿ ಮನು ಕೊಟ್ಟಾನ ಸ್ಟೇಟ್ಮೆಂಟ್ ಅವನ ಕಡೆಯಿಂದ ತೊಗೊಂಡು ಬಾಡಿ ಎಬ್ಸ್ಕೊಂಡು ಹೋಗ್ಯಾರ.
ಅವ ಇವ ಮನು ಕೊಟ್ಟಾನ ಕಾನೂನು.
ನನಗೆ ಅವಾಗ ಅವ್ರು ಮೇಡಮ್ ಅವ್ರು ಫೋನ್ ಮಾಡ್ತಾರೆ, ಸರ್ ನೀವು ಅವ್ರ ತಂದೆಯವ್ರು ಆಗ್ತೀರಿ ಖರೆ, ನೀವು ಬಿಜಾಪುರ ಬರುತ್ತಾನ ಬಾಡಿ ಇಲ್ಲಿ ಇಡ್ಲಿಕ್ಕೆ ಬರೋದಿಲ್ಲ, ನಿಮ್ಮವ್ರು ಯಾರು ಇದ್ರೆ ಹೇಳ್ರಿ ಅಂತಂದು. ನಾನು ಇಮಿಡಿಯೇಟ್ಲಿ ನಮ್ಮ ಹಳ್ಯಾಗ ಫೋನ್ ಮಾಡಿಕಿರಿ ಬೆಂಗಳೂರಿಂದ ಗಾಡಿ ಮಾಡಿ ಕೊಟ್ಟು ಕಳಿಸಿ, ಇನ್ನೊಂದು ತಾಸೊಳಗೆ ರೀಚ್ ಆಗ್ತಾನೆ.
ಸರ್, ಅವಾಗ ಅವ್ರು ಹಂಗೆ ಅಂದ್ರಲ್ರಿ ಬಾಡಿ ಇಡ್ಲಕ್ಕೆ ಬರಲ್ಲ ತಂದು.
ಹಾಂ ರೀ,
ಅವಾಗ ನನ್ನ ಮಗನಿಗೆ ನ್ಯಾಯ ಸಿಗೋ ತನಕ ನಾವು ಒಯ್ಯಲ್ಲ ಅಂತೇಳಿ ನೀವು ಅಲ್ಲೇ ನಿಂದಿರ್ಬೇಕಾಗಿತ್ತು.
ನಾ ಹೇಳಿದ್ರಿ, ಹೇಳ್ಬೇದ್ರಿ ಅವ್ರಿಗೆ ರೀ.
ಹಾಂ ರೀ.
ಅವ್ರು ಇಲ್ಲಿ, ಇವ್ರು ಇಲ್ಲಿ.
ಆದ್ರೂ ಬಾಡಿ ತೊಗೊಂಡು ನಾವು KR hospital ನಾನು ಶವಗಾರದಾಗ ನಾವು ಇಡ್ತೇವೆ, ನೀವು ಬರುತ್ತಾನ ನಾವು PM ಮಾಡೋದಿಲ್ಲ ಅಂತೇಳಿ ಅವರು ಇದು ಮಾಡಿದ್ರು.
ಹ್ಞೂ
ಅವ್ನ ಸ್ಟೇಟ್ಮೆಂಟ್ ತೊಗೊಂಡಿದ್ದು ಒಬ್ರು ಯಾರು ಒಬ್ರು ನಮ್ಗೆ ಬೇಕಾ, ಅವ್ನ ಹೆಸರು ಸತ ಹೇಳಿಲ್ಲ ಅವರು. ಅಲ್ಲಿ ನಾವು ಹೋದ್ಮೇಲೆ ಗೊತ್ತಾಗೈತೆ ಅಲ್ಲಿ ರೀ, FR copy ತೊಗೊಂಡ್ಮೇಲೆ ರೀ ಎಲ್ಲ ತಮಗೆ ಬೇಕಾಂಗೆ ಬರ್ಸ್ಕೊಂಡಾರ ಎಲ್ಲ ರೀ.
ಹ್ಞೂ ಹ್ಞೂ
ಅವ ಅವನ ಮೇಲೆ ಬರ್ತದಂತೇಳಿ ಅವನು ಎಲ್ಲ ಇದ್ರ ಮಾಡಿ FR copy ಕಳಿಸ್ಬಿಟ್ರೆ. ನಮ್ಮ ಎರಡನೇ ಕಾಪಿ ನಾವು ತನಿಖೆ ಮಾಡ್ತೀವಿ, ಆವಾಗ ಬೇಕಾದ್ರೆ ನಿಮ್ಗೆ ಕರೆಸ್ತೀನಿ, ಆವಾಗ ನಾನು FR ಮಾಡ್ತೀನಿ. ಎರಡನೇ ಕಾಪಿ ನಾನು ಮಾಡಿ ಲಾಜ್ನಾಗ ರೀ, ಗ್ಯಾಲಾಕ್ಸಿ ಲಾಜ್ ರೀ.
ಯಾವ ಜಾಗನಾಗ ಆಗಿದ್ದು? ಲಾಡ್ಜ್ನಾಗೆ ಆಗ್ಯದ ಬೇರೆ? ಹ್ಞೂ
ಅದೇ ಒಂದು ಜ್ಯುವೆಲರಿ ಶಾಪ್ ಐತಿ, ಈಚೆ ಕಡೆ ಲಾಜ್ ಐತಿ, ಈಚೆ ಕಡೆ ಒಂದು ಲಾಜ್ ಐತ್ರಿ.
ಹ್ಞೂ
ಆ ಸೈಡ್ ಒಂದು ಹಿಂದಿನ ಮಗ್ಗಲ ಒಂದು ಇಷ್ಟೇ ಅದ್ರ ಚಾವಣಿ ಇದೆ ರೀ.
ಬಾಲ್ಕನಿ ಟೈಮ್
ಹ್ಞೂ, ಬಾಲ್ಕನಿ ಟೈಪ್ ಐತ್ರಿ. ಆ ಕಡೆಯಿಂದ ಜಿಗದಕ್ಕೆ ಆಚೆ ಕಡೆಯಿಂದ ಜಿಗದ್ ಹೆಂಗೆ ಮನುಷ್ಯ ತೆಳಗ್ ಬಿದ್ದು ಸಾಯ್ತಾನ್ರಿ, ಬಿದ್ದು ಸಾಯ್ತಾನಂತ ಬರ್ಸ್ಯಾರ ಅದನ್ನ ರೀ.
ಕೆಳಗೆ ಹೆಂಗ್
ಬಿದ್ದು ಬಿದ್ದು ಇದು ಮಾಡ್ಯಾನ ಅಂತೇಳಿ ಒಂದು.
ಹಾಂ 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 ಆ ಟೈಮ್ದಾಗ ಇವ್ರೆಲ್ಲರೂ ಡ್ರಿಂಕ್ ಮಾಡ್ಯಾರ, ಅವನು ಮಾಡ್ಯಾನ ಇವನು ಮಾಡ್ಯಾನ್ರಿ.
ಹ್ಞೂ ಹ್ಞೂ
ಎಲ್ಲ ಡ್ರಿಂಕ್ ಮಾಡಿ ಇದು ಅವ್ರಿಗೆಲ್ಲ ಮೋಸ ಆಗೈತೆ ಅವನಿಗೆ ರೀ, ಕುಡಿಸೆ ಮಾಡ್ಯಾರ ಅದನ್ನ ರೀ.
ಈ ಸದ್ದ ಈಗ ನೀವು ಶವ ಈ ಸದ್ದ ಅಗ್ನಿ ಸಂಸ್ಕಾರ ಮಾಡ್ತಾರಲ್ಲ, ಮುಂದೆ ಏನ್ರಿ ಒಂದು ತನಿಖೆ ಮಾಡ್ಬೇಕಾಯ್ತಂದ್ರೆ ಹ್ಯಾಂಗೆ ಮಾಡೋದು ಸರ್ ಈಗ ಸದ್ದ ನೀವು?
ಏನು ಅಲ್ಲಿ ಏನು ನಮ್ಮ ಯಾರು ನಮ್ಮವ್ರು ಯಾರು ಇಲ್ರಿ.
ಹ್ಞೂ
ನಾವು ನಮ್ಮ ಡಿಪಾರ್ಟ್ಮೆಂಟ್ದವ್ರ ಕೈ ಮುಗಿದು ಅವ್ರು ACF Saheb ದೊಡ್ಡ ಸಾಹೇಬ್ರು ಎಲ್ಲ ಕೈ ಹಿಡಿದು ಕಾಲು ಹಿಡಿದು ಬಂದೀನಿ. ಪ್ರಾಮಾಣಿಕವಾಗಿ ನನ್ನ ಮಾವ ನನ್ನ ಮಗನ ಸಾವಿಗೆ ನೀವು ಇಟ್ಟು ನನಗೆ ಯೋಗ್ಯವಾದದ್ದು ನ್ಯಾಯ ಕೊಡಿಸ್ರಿ ಅಂತೇಳಿ ಅವ್ರ ಕೈ ಮುಗಿದು ಬಂದೀನಿ. ಅವರೇ ಕಳಿಸ್ಯಾರ. ಇದಕ್ಕೆ ಏನು ಪರಿಹಾರ ಅವನು ನ್ಯಾಯ ಸಿಗೋದ್ರಿ ಖರೆ, ಅಲ್ಲಿ ನಮ್ದು ಏನೂ ನಡೆಯಾಗಿಲ್ಲ ರೀ.
ಮೊನ್ನೆ ಎರಡು ಮಕ್ಕಳು ಹುಟ್ಟ್ಯಾವತ್ತಂದ್ರೆ ಅವಳಿ ಜವಳಿ.
ಹಾ.
3 ತಿಂಗಳ, 3-3.5 ತಿಂಗಳ ಆತು.
ಅವ್ರು ಕೇಳಿದ್ದು ಕೇಳಷ್ಟೇ.
ಹೌದು ಸರ್, 3 ತಿಂಗಳ ರನ್ನಿಂಗ್ ಐತ್ರಿ. ಎರಡು ಮಕ್ಕಳು ಒಟ್ಟಿ ಭಾಳ ಆನಂದ ಯಪ್ಪ. ದೊಡ್ಡ ಪ್ರಮಾಣ ತೊಟ್ಲ ಕಾರ್ಯ ಮಾಡೋಣ, ಎಲ್ಲರಿಗೂ ಇನ್ವೈಟ್ ಮಾಡೋಣ ಅಂತ ಹೇಳಕತ್ತಿದ್ದ. ಯಪ್ಪ, ಏನು ಹೆಂಗೆ ಹೇಳ್ತಿ ಹಂಗೆ ಮಾಡೋಣ ಅಂತ ಹೆಂಗೆ ಹೇಳಿ ಮಾಡೋಣ ಅಂತ ಹೇಳಿದೆ ರೀ.
ಹಂಗೆ ಅವ್ರು ಏನು ಕೆಲಸ
ಇಷ್ಟೆಲ್ಲ ನನ್ನ ಮುಂದೆ ಭರವಸೆ ಕೊಟ್ಟು ತನ್ನ ಆಸೆ, ತನ್ನ ಆಕಾಂಕ್ಷೆ ಎಲ್ಲ ಬೂದಿ ಮಾಡಿ ಹೋದ ಯಪ್ಪ.